Hello friends, welcome to ShishirShikhar's channel. So ನೀವು ಸ್ಕೂಬಾ ಡೈವಿಂಗ್ ಕೇಳಿರ್ತೀರಾ, ಹೋಗಿರ್ತೀರಾ, ಆದರೆ snorkeling ಕೇಳಿದ್ದೀರಾ? ಹೌದು, ನಮ್ಮ ಕರ್ನಾಟಕ ಯಾವುದಕ್ಕೂ ಕಡಿಮೆ ಇಲ್ಲ ಅಂತ ಸಾರಿ ಹೇಳೋಕ್ಕೆ ಇರೋ ಮತ್ತೊಂದು ಕೋಸ್ಟಲ್ ಪ್ಲೇಸ್ ಇದು. ಅದೇ Eco beach hadina, ಉಡುಪಿಯ ಭಟ್ಕಳದಲ್ಲಿ ಇರುವಂಥ ಜಾಗ. ನೋಡಿ, ಟಿಕೆಟ್ ಚಾರ್ಜಸ್ ಈ ರೀತಿ ಇರುತ್ತೆ. ಸೊ ಎಂಟ್ರಿ ಫೀಸ್ಗೆ ಪೇ ಮಾಡಿ ಒಳಗಡೆ ಹೋಗಬೇಕು. ಅಲ್ಲಿಂದ ಎಡಗಡೆಗೆ ಬಂದರೆ ನಮಗೆ ಇಲ್ಲಿ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡೋಕ್ಕೂ ಒಂದು ಜಾಗ ಇದೆ, ಅಲ್ಲೂ ಇರಬಹುದು. ಅದಾದಮೇಲೆ ಅಲ್ಲಿ ಅದಕ್ಕೆ ಮುಂಚೆನೇ ನಮಗೆ ಒಂದು ಪ್ಲೇ ಏರಿಯಾ ಸಿಗುತ್ತೆ, ಮಕ್ಕಳಿಗೆ ಆಟ ಆಡಲಿಕ್ಕೆ ಜಾಗ ಇದೆ. ಹಾಗೆ ಬೀಚ್ಗೆ ಡೈರೆಕ್ಟ್ ಹೋಗ್ತೀನಿ ಅಂದರೆ ಅದು ಬಲಗಡೆಗೆ ನಮಗೆ ಆ ಕಡೆ ಜಾಗ ಇದೆ. ಇದು ನಾವು ಎಡಗಡೆಗೆ ಬಂದರೆ ಸಿಗುವಂಥ ಒಂದು ಜಾಗ. ಸೊ ಇಲ್ಲಿ ಮೇಲೆ ಹತ್ತು ಬಂದರೆ ಈ ಒಂದು ಪೋಲ್ ಸಿಗುತ್ತೆ. ಸೊ ಆ ಪೋಲಿಂದ ಎಡಗಡೆಗೆ ಬಂದರೆ ಅಲ್ಲಿ ನಮಗೆ ಕೂತ್ಕೊಳ್ಳೋದಕ್ಕೆ ಅಂತ ಸೀಟ್ ಇದ್ದಾವೆ. ಸೊ ಅಲ್ಲಿ ಕೂತ್ಕೊಂಡು ಆ ನೀರಿನ ಮಧುರವಾದ ಧ್ವನಿಯನ್ನು ಆಲಿಸ್ತಾ ತುಂಬ ರಿಲ್ಯಾಕ್ಸ್ಡ್ ಮೂಡಲ್ಲಿ ಇರುವಂಥ ಒಂದು ಸೂಕ್ತವಾದ ತಾಣ ಇದು. ಸೊ ಯಾರಿಗೆ ಒಂದು ಪೀಸ್ಫುಲ್ ಸ್ಪೇಸ್ ಬೇಕು ಅನಿಸುತ್ತೋ ಅವರಿಗೆ ಇದು ಜಾಗ ತುಂಬ ಇಷ್ಟ ಆಗುತ್ತೆ. ಸೊ ಇಲ್ಲಿಂದ ಬಲಗಡೆಗೆ ಹೋದರೆ ನಮಗೆ ಸಿಕ್ಕಿದ್ದು ಒಂದು ಅನ್ಎಕ್ಸ್ಪೆಕ್ಟೆಡ್ ನೇಚರ್ ವಂಡರ್. ಬನ್ನಿ ಅದೇನು ಅಂತ ನೋಡೋಣ. ಸೊ ಈ ಕಡೆಯಿಂದ ಬಲಗಡೆಯತ್ತ ನಮ್ಮ ಪಯಣನ ಸಾಗಿಸೋಣ. ಹಾಂ, ಅದಕ್ಕೆ ಮುಂಚೆ ಈ ಬೀಚ್ ವ್ಯೂನಲ್ಲಿ ಬರೀ relaxation ಅಷ್ಟೇನಾ ಅಂತ ಅಂದ್ಕೊಬೇಡಿ. ಈ ಬೀಚು ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಮ್ಯಾನೇಜ್ಮೆಂಟ್ ಇರೋದ್ರಿಂದ ಇಲ್ಲಿ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಕೂಡ ಇದೆ. ಅದೇನೆಂದರೆ ಜೆಂಟಲ್ ವಾಟರ್ ಸ್ವಿಮ್ ಇರುತ್ತೆ. ಅಂದರೆ ನಿಮಗೆ ಅಂಡರ್ ವಾಟರ್ ಮರೈನ್ ಲೈಫ್ನ ಎಂಜಾಯ್ ಮಾಡ್ಬೋದು through snorkeling, diving activities. So snorkeling ಅಂದರೆ ಸ್ಕೂಬಾ ಡೈವಿಂಗ್ ಅಂತ ಅಂದ್ಕೋಬೇಡಿ. ಸ್ಕೂಬಾ ಡೈವಿಂಗಿಂತ ಒಂದು ಮಟ್ಟಕ್ಕೆ ಕಡಿಮೆ. ಅದರಲ್ಲಿ ನಾವು ಅಂಡರ್ ವಾಟರ್ ಹೋಗಿ ಫಿಶಸ್ ಎಲ್ಲ ನೋಡ್ತೀವಿ, ಬಟ್ ಇಲ್ಲಿ ಅದು ಇರಲ್ಲ. ಸರ್ಫೇಸ್ ವಾಟರಲ್ಲೇ ಸ್ವಿಮ್ ಮಾಡೋದಕ್ಕೆ snorkeling ಕೊಟ್ಟು ಕಳಿಸ್ತಾರೆ. ಸೊ ಇದು ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ನಮ್ಮ ಕರ್ನಾಟಕದಲ್ಲಿ ಇರುವಂಥ ಒಂದು ಅದ್ಭುತ. ಓಕೆ, ಇಲ್ಲಿ ನಮ್ಮ ಫ್ರೆಂಡ್ ಕಾಯ್ತಾ ಇದ್ದಾರೆ, ಬನ್ನಿ ಮುಂದೆ ಹೋಗೋಣ, ನೋಡೋಣ ಏನಿದೆ ಅಂತ. So let's go. ಇದು ನಾವು ಈಗ ಹೋಗ್ತಾ ಇರೋದು ಬಲಗಡೆ ತೋರಿಸಿದ್ನಲ್ಲ ಆ ದಾರಿಯಲ್ಲಿ. ಹೀಗೆ ಆ ದಾರಿಯನ್ನು ನಾವು ನೋಡ್ತಾ ಏನಿದೆ ಇಲ್ಲಿ ಈ ಕಡೆ ನೋಡೋಣ ಅಂತ ಹೇಳಿ ಹೋದ್ವಿ. ಸೊ ಅಲ್ಲಿ ನಮಗೆ ಒಂದು ಅಡ್ವೆಂಚರಸ್ ಕಾದಿತ್ತು. ಅದೇನೆಂದರೆ ನೋಡಿ, ಇಲ್ಲೇ ಈ ಪಾಯಿಂಟಲ್ಲೇ ನಮಗೆ ವಾಟರ್ ಆ್ಯಕ್ಟಿವಿಟೀಸ್ ಎಲ್ಲ ನಡೆಯುತ್ತೆ. ಅಂದರೆ watersports ನಾನು ಹೇಳಿದ್ನಲ್ಲ ಈಗ ಅದು. ಸೊ ಇಲ್ಲೂ ಕೂಡ ನಮಗೆ ಕಾಣಿಸಿದ್ದು ಈ ಸೊಪ್ಪು ಏನು ಗೊತ್ತಾ, ಒಂದಲ್ಗ ಸೊಪ್ಪು. ಅಲ್ಲಿ ತುಂಬಾ ಇದೆ ಆ ಸೊಪ್ಪು. ಓಕೆ, ಸೊ the actual ನಮ್ಮ ಪಾಯಿಂಟ್ಗೆ ಹೋಗ್ತಾ ಇದ್ದೀವಿ ಈಗ, ಅದೇ ಈ ಜಾಗ. ಸೊ ಇದು ತುಂಬ ಸಣ್ಣ ಜಾಗ ಇತ್ತು. ಅಲ್ಲಿ ಹೋದರೆ ನಮಗೆ ಕಾಣಿತ್ತು ಇದು ಈ ಸ್ಥಳ. Oh my god, it was such a breathtaking place ಗೊತ್ತಾ. ತುಂಬ ನೋಡ್ತಾ ಇದ್ದರೆ ಭಯ ಆಗ್ತಿತ್ತು ಆ ನೀರಿನ ರಭಸಕ್ಕೆ. ಅದು ಎಷ್ಟು ಫೋರ್ಸ್ಫುಲ್ಲಾಗಿ ಬಂದು ಹೊಡಿತಾ ಇತ್ತು ಅಂದರೆ seriously can't you know imagine that. ಅಲ್ಲಿ ಕೆಳಗೆ ಇಳಿದು ಹೋಗೋಕ್ಕೆ ಭಯ ಆಗ್ತಿತ್ತು, ಆ ಥರ ಇತ್ತು ಜಾಗ. ಬಟ್ ತುಂಬ ಲೈಕ್ ಅಡ್ವೆಂಚರಸ್ ಆಗಿತ್ತು. ಅದಕ್ಕೆ ಅನಿಸುತ್ತೆ ಹೇಳೋದು, ಪ್ರಕೃತಿ ಎಷ್ಟು ಸುಂದರವಾಗಿರುತ್ತೋ ಅಷ್ಟೇ ಭಯಾನಕ ಅಂತ. ಇದನ್ನು ನೋಡಿದ ಮೇಲೆ ನನಗೆ ಆ ಫೀಲ್ ಬಂತು. ಎಷ್ಟು ಬ್ಯೂಟಿಫುಲ್ ಆಗಿದೆ, ಎಷ್ಟು ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದು ಫೋರ್ಸ್ ನೋಡಿ ಹೇಗೆ ಬರ್ತಿದೆ ನೀರು, ಈ ಫೋರ್ಸ್ ನೋಡ್ತಾ ಅಷ್ಟೇ ಭಯ ಆಗ್ತಿತ್ತು. ಬಟ್ ಎಲ್ಲ ಥರ ಅನುಭವ ಆಗಬೇಕು. ಸೊ ಇದು ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್, ತುಂಬ ಚೆನ್ನಾಗಿ ಅನ್ನಿಸ್ತು. ನಾವು ನಾನಂತೂ ತೀರಾ ಕೆಳಗಿಳಿದು ಹೋಗಲಿಲ್ಲ, ಸ್ವಲ್ಪ ಮೇಲೆ ನಿಂತು ನೋಡ್ತಾ ಇದ್ದೆ. ತುಂಬ ಚೆನ್ನಾಗಿತ್ತು. ಈ ದೃಶ್ಯನ ನಾವು ಕಣ್ ತುಂಬಿಕೊಂಡು ಅಲ್ಲಿಂದ ಹೊರಟ್ವಿ. ಸೊ ನೀವು ವಾಟರ್ ಸ್ಪೋರ್ಟ್ಸ್ನ ಎಕ್ಸ್ಪ್ಲೋರ್ ಮಾಡಬೇಕು ಅಂದರೆ ಮಾನ್ಸೂನ್ ಸೀಸನ್ನ ಚೂಸ್ ಮಾಡಬೇಡಿ, ಬೇರೆ ಸೀಸನ್ನಲ್ಲಿ ಓಕೆ. Because ಮಾನ್ಸೂನಲ್ಲಿ ನೀರಿನ ರಭಸ ಈ ರೀತಿ ತುಂಬ ಹೆಚ್ಚಾಗಿರುತ್ತೆ, ಹಾಗಾಗಿ ಅಲ್ಲಿ ಅಲೋ ಮಾಡೋದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋ ಹೇಗಿತ್ತು ಅಂತ ಪ್ಲೀಸ್ ನಿಮ್ಮ ಅನಿಸಿಕೆನ ನಮಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ವಿಡಿಯೋನ ಆದಷ್ಟು ಶೇರ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಹೊಸ ವಿಷಯ ತಗೊಂಡು ಬರ್ತೀನಿ. ಅಲ್ಲಿವರೆಗೂ ಸೈನಿಂಗ್ ಆಫ್ ShishirShikhar's ಚಾನಲಿಂದ ನಿಮ್ಮ ಪಂಕಜ.